ANMR ನ್ಯೂಸ್ಗೆ ಸ್ವಾಗತ. ನ್ಯಾಯಾಲಯದಲ್ಲಿ ವಿಶ್ವ ಸಾಮಾಜಿಕ ದಿನಾಚರಣೆ. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹೆಚ್ಚಾಗುತ್ತಿದೆ. ಅಸಹಾಯಕರಿಗೆ, ಅಬಲೆಯರಿಗೆ ಆಶ್ರಯ ನೀಡಬೇಕು. ಯಾವುದೇ ಲಿಂಗಭೇದವಿಲ್ಲದೆ ಅಸಹಾಯಕರು ಮತ್ತು ಅಬಲೆಯರಿಗೆ ಆಶ್ರಯ ನೀಡಬೇಕು. ಅವರಿಗೆ ಅದರ ಬಗ್ಗೆ ತಿಳುವಳಿಕೆ ನೀಡಿ ಅರಿವು ಮೂಡಿಸಬೇಕು ಎಂದು ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ನಾಗವೇಣಿರವರು ಅಭಿಪ್ರಾಯಪಟ್ಟರು. ಚಿಂತಾಮಣಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಚಿಂತಾಮಣಿ ವಕೀಲರ ಸಂಘದ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ನಗರದ JMFC ನ್ಯಾಯಾಲಯದ ಆವರಣದಲ್ಲಿ ಆಯೋಜಿಸಿದ್ದ ವಿಶ್ವ ಸಾಮಾಜಿಕ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶೋಷಿತರಿಗೆ, ವೃದ್ಧರಿಗೆ, ಅಬಲೆಯರಿಗೆ, ಮಕ್ಕಳಿಗೆ, ಬಡವರಿಗೆ ಸಾಮಾಜಿಕ ನ್ಯಾಯ ಒದಗಿಸಬೇಕು. ನೀವು ಬದುಕಿ ಇತರರಿಗೂ ಬದುಕಲು ಬಿಡಿ ಎಂಬುದೇ ಸಾಮಾಜಿಕ ನ್ಯಾಯದ ನೀತಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಪರೋಕ್ಷವಾಗಿ ರಾಜಕೀಯ ಪಕ್ಷಗಳ ಮತಗಳಿಕೆಯಾದರೂ ಹಸಿದವರಿಗೆ, ಅಸಹಾಯಕರಿಗೆ ಅನ್ನಭಾಗ್ಯ ಒದಗಿಸುವುದು ಸಾಮಾಜಿಕ ನ್ಯಾಯವಾಗಿದೆ. ಹಸಿದವರಿಗೆ ಅನ್ನ ಒದಗಿಸುವುದು ಸಾಮಾಜಿಕ ದೃಷ್ಟಿಯ ಕಳಕಳಿಯಾಗಿದೆ. ಸಮಾಜದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ, ರಾಜಕೀಯ ಸಮಾನತೆ ಹಕ್ಕನ್ನು ಎಲ್ಲರಿಗೂ ಒದಗಿಸಬೇಕು ಎಂದ ಅವರು, ಇತ್ತೀಚೆಗೆ ಪರಿಸರದ ಮೇಲೂ ದೌರ್ಜನ್ಯ ನಡೆಯುತ್ತಿದ್ದು, ನೈಸರ್ಗಿಕವಾಗಿ ಅವುಗಳ ಪಾಡಿಗೆ ಅವುಗಳನ್ನು ಬೆಳೆಯಲು ಬಿಡಬೇಕು ಎಂದು ಮನವಿ ಮಾಡಿದರು. ಹಿರಿಯ ವಕೀಲ JM Ibrahim ಸಾಮಾಜಿಕ ನ್ಯಾಯ ದಿನಾಚರಣೆ ಕುರಿತು ಮಾತನಾಡಿ, 2007ರ ನವೆಂಬರ್ 27ರಂದು ನಡೆದ ಯುನೈಟೆಡ್ ನೇಷನಲ್ ಜನರಲ್ ಅಸೆಂಬ್ಲಿ ಸಭೆಯಲ್ಲಿ ಪ್ರತಿ ವರ್ಷ ಫೆಬ್ರವರಿ 20ರಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಆಚರಿಸಲು ತೀರ್ಮಾನಿಸಲಾಯಿತು ಎಂದು ವಿವರಿಸಿದರು. ಸರ್ವರಿಗೂ ಸಮಪಾಲು ಸಮಬಾಳು ತತ್ವವನ್ನು ಅಳವಡಿಸಿಕೊಳ್ಳಬೇಕು. ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕನ್ನು, ನ್ಯಾಯವನ್ನು ಒದಗಿಸುವುದು ಈ ದಿನಾಚರಣೆಯ ಉದ್ದೇಶವಾಗಿದೆ ಎಂದ ಅವರು, ಆರೋಗ್ಯ, ಶಿಕ್ಷಣದಲ್ಲಿ ಸಮಾನತೆ ಇರಬೇಕು. ಯಾವುದೇ ಲಿಂಗ ತಾರತಮ್ಯ ಮಾಡಬಾರದು. ಮಕ್ಕಳ ರಕ್ಷಣೆ ಬಗ್ಗೆ ವಿಶೇಷ ಗಮನ ಹರಿಸಬೇಕು ಎಂದು ತಿಳಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸ್ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರಾದ PM Prakash, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ HV Shailaja, civil ನ್ಯಾಯಾಧೀಶರಾದ ರೂಪಾ, ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಯಾಕೆ ಆಚರಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಏನು ಅಂದರೆ, ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ, ಇದ್ರ ಬಗ್ಗೆ ನಮ್ಮ GM Ibrahim, ಹಿರಿಯ ವಕೀಲರು ಚಿಂತಾಮಣಿ ಅವರು ಸಾಮಾಜಿಕ ನ್ಯಾಯ ದಿನಾಚರಣೆ ಬಗ್ಗೆ ಸಂಪನ್ಮೂಲ ಉಪನ್ಯಾಸಕರಾಗಿ ಆಗಿದ್ದು, ಎಲ್ಲರಿಗೂ ಅರ್ಥ ಆಗುವ ಒಂದು ರೀತಿಯಲ್ಲಿ ಹೇಳುವುದಾದರೆ, ನೀವು ಬದುಕಿ ಇತರರಿಗೂ ಬದುಕಲು ಬಿಡಿ ಅಂತ ಒಂದು ಸಾಮಾಜಿಕ ಕಳಕಳಿ ನಮ್ಮ ವಿಶ್ವ ಸಾಮಾಜಿಕ ದಿನಾಚರಣೆಯ ಅಂಗವಾಗಿರುತ್ತದೆ. ಏನು ಅಂದರೆ, ವೀಕರ್ ಸೆಕ್ಷನ್ಸ್ ಯಾರು ಬರ್ತಾರೆ? ವೀಕರ್ ಸೆಕ್ಷನ್ಸಲ್ಲಿ ಮಕ್ಕಳು, ಅಬಲೆಯರು ಮತ್ತು ವೃದ್ಧರು ಮತ್ತು ಬಡವರು, ಅವ್ರಿಗೆಲ್ಲ ನಾವು ಒಂದು ಸಾಮಾಜಿಕ ನ್ಯಾಯ ಒದಗಿಸ್ಬೇಕು. ಈಗ ಹೆಚ್ಚಿಗೆ ಏನಾಗ್ತಾ ಇದೆ ಅಂದರೆ, ಹೆಣ್ಣು ಮಕ್ಕಳ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಹೆಣ್ಣು ಇನ್ನೂ 5-6 ವರ್ಷಕ್ಕೊಳಗೆ ಅವ್ರಿಗೆ ಲೈಂಗಿಕ ದೌರ್ಜನ್ಯದ ಬಗ್ಗೆ ಎಲ್ಲನೂ ಇದಾಗ್ತಾ ಇದೆ. ಅದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡುತ್ತಾ ಎಲ್ಲರಿಗೂ ಸಾರ್ವಜನಿಕವಾಗಿ ಈ ಯಾರು ಅಬಲೆಯರು ಇರ್ತಾರೆ ಅವರಿಗೆಲ್ಲ ನಾವು ಆಶ್ರಯ ಕೊಡಬೇಕು. ಈಗ ಒಂದು ವ್ಯಕ್ತಿ ವಯಸ್ಸಾದ ಮೇಲೆ ಆತನ ವೃದ್ಧಾಶ್ರಮಕ್ಕೆ ತಳ್ತಾರೆ. ಯಾಕೆ? ಅವನು ಆಗ ಅವನಿಗೆ ಯಾವುದೇ ಒಂದು ದೈಹಿಕವಾಗಿ ಶಕ್ತಿ ಇರೋದಿಲ್ಲ, ದುಡಿಸ್ಕೊತಾರೆ, ಆಮೇಲೆ ವೃದ್ಧಾಶ್ರಮಕ್ಕೆ ತಳ್ತಾರೆ. ಅದೇ ಸಾಮಾಜಿಕ ಅಂದರೆ ಸೋಷಿಯಲ್ ಜಸ್ಟಿಸ್. ಎಲ್ಲರಿಗೂ ನಾವು ಆರ್ಥಿಕವಾಗಿ ಒಂದು ಸಮಾನತೆ ಹಕ್ಕನ್ನು ಎಲ್ಲರಿಗೂ ಒದಗಿಸ್ಬೇಕು. ಮತ್ತು ಆ ಬಗ್ಗೆ ನಮ್ಮ ಇಬ್ರಾಹಿಂ ಸರ್ ಮಾತಾಡ್ತಾರೆ. ಮತ್ತು ಇನ್ನೂ ಹೇಳಬೇಕು ಅಂತ ಅಂದರೆ, ಈ ಗ್ಯಾರಂಟಿ ಯೋಜನೆ ಯಾಕೆ ಮಾಡ್ತಿದ್ದಾರೆ? ಇಂಡೈರೆಕ್ಟಾಗಿ ಅವರು ಪಾರ್ಟಿದೇ ಇರ್ಬೋದು, ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟೇ ಆಗಲಿ, ನಮ್ಮ ಸ್ಟೇಟ್ ಗೌರ್ಮೆಂಟೇ ಆಗಲಿ, ಎಲ್ಲರಿಗೂ ಒಂದು ಎಲ್ಲರೂ ಈಕ್ವಲ್ ಆಗಿ ಸಮಾನ ದೃಷ್ಟಿಯಿಂದ ಎಲ್ಲರಿಗೂ ಒಂದು ಯಾರೂ ಹೊಟ್ಟೆ ಹಸುವಲ್ಲಿ ಇರಬಾರ್ದು. ಅನ್ನದ ಯೋಜನೆ ಯಾವುದೇ ಆಗಲಿ, ಒಂದು ಎಲೆಕ್ಟ್ರಾನಿಕ್ಸ್ ಏನೇ ಆಗಲಿ, ಯಾಕೆ ಎಲ್ಲರೂ ಈಕ್ವಲ್ ಆಗಿ ಎಲ್ಲರಿಗೂ ಆರ್ಥಿಕ ಸಮಾನತೆ ಒದಗಿಸ್ಬೇಕು ಅನ್ನೋ ಒಂದು ಕಳಕಳಿಯಿಂದ ಸಾಮಾಜಿಕ ನ್ಯಾಯ ಒದಗಿಸೋಂಥ ಹೆಜ್ಜೆ ಹಾಕ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಯಾವುದೇ ಒಂದು ಪರಿಸರ ಆಗಲಿ, ಒಂದು ಪ್ರಾಣಿಗಳೇ ಆಗಲಿ, ಅವರಿಗೆಲ್ಲ ನಾವು ಎಲ್ಲನೂ ಇದು ಮಾಡೋಣ. ದೌರ್ಜನ್ಯ ಎಸಗಬೇಡಿ ಯಾರಿಗೇ ಆಗಲಿ, ಅವಶ್ಯಕ ಅವು ಬಿಟ್ಬಿಡಿ. ನೈಸರ್ಗಿಕವಾಗಿ ಏನಿರುತ್ತೋ ಮರಗಳೇ ಆಗಲಿ, ಪಕ್ಷಿಗಳೇ ಆಗಲಿ, ಪ್ರಾಣಿಗಳಾಗಲಿ, ಅವ್ರಿಗಷ್ಟೇ ಅವ್ರು ಬಿಟ್ಬಿಟ್ರೆ ಅವು ಬೆಳ್ಕೊತಾರೆ, ನಾವು ಬೆಳಿತೀವಿ. ಅದೇ ಸಾಮಾಜಿಕ ದಿನಾಚರಣೆ ಅಂಗದ ಉದ್ದೇಶ ಆಗಿರುತ್ತೆ. ಅದ್ರ ಬಗ್ಗೆ ಕಾನೂನು ಪ್ರಕಾರ ನಮ್ಮ ಇಬ್ರಾಹಿಂ ಸರ್ ಹೇಳ್ತಾರೆ.
ಒಂದು ದಿನಾಚರಣೆ ನಡೆಸ್ತಾ ಇದ್ದೀವಿ. ಏನು ದಿನಾಚರಣೆ? ಸಾಮಾಜಿಕ ನ್ಯಾಯ ದಿನಾಚರಣೆ. ನ್ಯಾಯ ದಿನ, ನ್ಯಾಯದ ಅಂದ ತಕ್ಷಣ ಎಲ್ಲರ ಮನಸ್ಸು ಬರೋದು ಪಕ್ಷಪಾತವಿಲ್ಲದೆ ದೊರಕುವ ಒಂದು ನ್ಯಾಯ. ಇದು ಸಾಮಾಜಿಕ ನ್ಯಾಯ. ಇದೇನಿದು ಅನ್ನೋದು ಎಲ್ಲರ ಮನಸ್ಸಲ್ಲಿ ಒಂದಿದೆ. ಸಾಮಾಜಿಕ ನ್ಯಾಯವನ್ನು ಯಾಕೆ ದಿನಾಚರಣೆಯಾಗಿ ಮಾಡಬೇಕು ಅನ್ನೋದನ್ನು ಒಂದು ಅಂಶ.
ದಲ್ಲಿ ಈ ಕ್ರಾಂತಿಗಳು ನಡೀತು. ಇಂಡಸ್ಟ್ರಿಯಲ್ ಕ್ರಾಂತಿ, ಅಂದರೆ ಕೈಗಾರಿಕಾ ಕ್ರಾಂತಿ, ಸಿವಿಲ್ ರೆವಲ್ಯೂಷನ್, ಇದೆಲ್ಲ ನಡೆದಾಗ ಸಮಾನ ಹಕ್ಕುಗಳು ನಮಗೆ ಸಿಗ್ತಾ ಇದೆಯಾ? ಈ ವಿಚಾರಣೆ ಬರ್ತಾ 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 ಕಡೆಗೆ 2007 ನವೆಂಬರ್ 27ರಂದು ಒಂದು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯಲ್ಲಿ ಒಂದು ತೀರ್ಮಾನ ಆಯಿತು. ನಾವು ಈ ಸಾಮಾಜಿಕ ನ್ಯಾಯದ ಒಂದು ದಿನಾಚರಣೆಯನ್ನು ದಿನಾಂಕ 20/2 ಮಾಡಬೇಕು, ಫೆಬ್ರವರಿ 20ನೇ ತಾರೀಕು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಆಯಿತು. ಅದರ ಪ್ರಕಾರವಾಗಿ ಈ ದಿನ ಸಾಮಾಜಿಕ ನ್ಯಾಯದ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ.